ಹೀಗೆ ನಮಗೆ ಆ್ಯಕ್ಟಿಂಗ್ನಲ್ಲಿ ಏನು ಕಲಿಸಿದ್ರು ಅಂದರೆ, ಅಸ್ರಾನಿ ಸರ್ ಇಂಪ್ರೊವೈಸೇಷನ್ ತಗೊಳ್ತಾ ಇದ್ರು. ಹಾಂ, ನಾನು ಎಲ್ಲಿ ಬಂದೆ, ಸ್ಕ್ರೀನ್ ಟೆಸ್ಟ್ ತೋರಿಸಿದ್ರಲ್ಲ, ನಮ್ಮದೆಲ್ಲ ಸ್ಕ್ರೀನ್ ಟೆಸ್ಟ್ ತೋರಿಸಿದ್ರು. ನಂದು ಬಂತು, ಯಾರಿಗೂ ನಾವು ಸ್ಕ್ರೀನ್ ಟೆಸ್ಟ್ ಇಷ್ಟನೇ ಆಗಲಿಲ್ಲ. ಯಾಕೆಂದರೆ ನಾವು ಅನ್ಕೋತೀವಿ ನಾವು ತುಂಬ ಚೆನ್ನಾಗಿದ್ದೀವಿ, ಆದರೆ ನಾವು ಸ್ಕ್ರೀನ್ನಲ್ಲಿ ಅಂತಾರೆ ನಮಗೆ ಇಷ್ಟ ಆಗಲಿಲ್ಲ. ನಮ್ಮದು ಫೋಟೋ ನೋಡಿದ್ರೆ ಒಂದು ನಮಗೆ ಇಷ್ಟ ಆಗೋದಿಲ್ಲಲ್ಲ, ಆ ಥರ ಹೆಂಗೆ ಹೆಂಗೋ ಇತ್ತು. ಅವ್ರು ಹೇಳಿದ್ರು ಹಾಗೆ ಎಲ್ಲ ಚೆನ್ನಾಗಾಗುತ್ತೆ, ಐಸೆ ಹೋತಾ ಹೇ ನಿಮ್ಮ. ಯಾಕೆಂದರೆ ನನಗೆ ನಮ್ಮ ಕೆಲವರಿಗೆ ದಿಲೀಪ್ ಕುಮಾರ್ ಇಷ್ಟ ಆಗುತ್ತೆ, ಕೆಲವರಿಗೆ ವೈಜಯಂತಿಮಾಲಾ ಇಷ್ಟ ಆಗುತ್ತೆ, ಕೆಲವರಿಗೆ ವಹೀದಾ ರೆಹಮಾನ್ ಇಷ್ಟ ಆಗುತ್ತೆ, ಒಬ್ಬೊಬ್ರು ಇರ್ತಾರಲ್ಲ ಆ ಥರ ಎಲ್ಲ. ಯಾಕೆಂದರೆ ಜಾಸ್ತಿ ಅಲ್ಲಿ ಹಿಂದಿ ನೋಡೋರೇ ಬರೋರು ಆ ಥರ. ಸೊ ನನಗೆ ನಾವು ಯಾರನ್ನ ಇಷ್ಟಪಡ್ತೀರೋ ನಾವು ಅವ್ರನ್ನ ಕಾಪಿ ಮಾಡೋಕೆ ನೋಡ್ತೀವಿ. ನಾವು ಅವ್ರನ್ನ ಕಾಪಿ ಮಾಡೋಕೆ ನಮ್ಮದೇ. ಅದಕ್ಕೆ ಅವರೇ ಹೇಳ್ತಾರೆ, ಯಾರನ್ನು ಕಾಪಿ ಮಾಡಬೇಡಿ, ಅವ್ರನ್ನ ಕಾಪಿ ಮಾಡೋ ಅವಶ್ಯಕತೆ ಇಲ್ಲ, ಅದು ಮಾಡೋಕೆ ಅವರಿದ್ದಾರೆ. ಅವರಿದ್ದಾರೆ, ನೀವು ಇದ್ದೀರಾ, ನೀವು ಜಯಲಕ್ಷ್ಮಿ ಅಂತ ನೀವು ಇದ್ದೀರಾ, ನಿಮ್ಮದು ಒಂದು ರೂಪ ಇದೆ, ನಿಮ್ಮದು ಒಂದು ಹಾಡೋ ಸ್ಟೈಲ್ ಇದೆ, ಮಾತಾಡೋ ಸ್ಟೈಲ್ ಇದೆ, ನಗೋ ಸ್ಟೈಲ್ ಇದೆ. ಜೀವನದಲ್ಲಿ ಎಲ್ಲರೂ ಆ್ಯಕ್ಟರ್ಸ್ ಅಂತಾರೆ ಅವರು. ಅಲ್ಲಿ ಹೇಳೋದು ಏನಂದರೆ, ಜೀವನದಲ್ಲಿ ಎಲ್ಲರೂ ಆ್ಯಕ್ಟರ್ಸ್, ನಾವೆಲ್ಲ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀವಿ, ನಾವು ಅಳ್ತೀವಿ, ನಾವು ನಗ್ತೀವಿ, ನಮಗೆ ಕೋಪ ಬರುತ್ತೆ, ನಾವು ಎಲ್ಲ ಮಾಡ್ತೀವಿ. So we have all the emotions. ಹಾಂ, we have all the emotions. ಆ ಸಂದರ್ಭ ಇರುತ್ತೆ. ಆ್ಯಕ್ಟಿಂಗ್ ಅಂದರೆ ನಾವು ಏನಿರುತ್ತೆ ಅದು ಒಂದೊಂದು ಕಥೆನಲ್ಲಿ ನೋಡಿ, ಪಿಕ್ಚರ್ ಅಂದರೆ ಏನು, ಅದು ಏನೇನು ಅದು ಇದೆ, ಅದು ನಾವು ಮಾಡಬೇಕು. ಅದು ಸುಲಭ ಅಲ್ಲ. ನಾವು ಓವರ್ ಆ್ಯಕ್ಟಿಂಗ್ ಮಾಡೋದು ಸುಲಭ ಇದೆ ವೀರೇಶ್, ರಿಯಲ್ ಆ್ಯಕ್ಟಿಂಗ್ ಮಾಡೋದು ಕಷ್ಟ ಇದೆ. ರಿಯಲ್ ಆ್ಯಕ್ಟಿಂಗ್ನಲ್ಲಿ ನಾವು ಅಳ್ತೀವಿ ಅಲ್ವಾ, ಏನಾದರೂ ಒಂದು ಸಂದರ್ಭ ಬಂದರೆ ಮನಸ್ಸಿನಲ್ಲಿ ಅಳು ಬರುತ್ತೆ, ಅಳ್ತೀವಿ. ನಾವು ಮತ್ತೆ ಮತ್ತೆ ರಿಪೀಟ್ ಮಾಡೋಕ್ಕಾಗುತ್ತಾ ಅದು? ಆ ಅಳು, ಆ ನ್ಯಾಚುರಲ್ ಅಳು ಮತ್ತೆ ರಿಪೀಟ್ ಆಗುತ್ತಾ? ಒಂದು ಸಲ ಬಂದುಬಿಟ್ರೆ ಅದು ಒಣಗೋಗುತ್ತೆ. ಬಟ್ here ನಾವು ಅದು ಮತ್ತೆ ಮತ್ತೆ 1 ಟೇಕಾ, 2 ಟೇಕಾ, 3 ಟೇಕಾ ಆ ಥರ ಎಲ್ಲ ಅಲ್ಲಿ ತುಂಬ ನಿಧಾನ, ಓವರೇ ಮಾಡಬೇಡಿ. ಈಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ನಾನು ಹೆಂಗೆ ಮಾತಾಡ್ತಾ ಇದ್ದೀನಿ, ನಾನು ಏನು ಪ್ರಿಪೇರ್ ಮಾಡಿಲ್ಲ, ನಾನು ಏನು ಬರುತ್ತೆ ಅದೇ ಸೊ ತುಂಬ ಚೆನ್ನಾಗಿತ್ತು ಕೋರ್ಸ್ ಮಾತ್ರ. ಹಾಗೆ ತುಂಬ ಡ್ಯಾನ್ಸ್ ಇತ್ತು, ಎಲ್ಲ ಇತ್ತು. ಇದೆಲ್ಲ ನೆಕ್ಸ್ಟಲ್ಲೇ ಹೇಳ್ತೀನಿ, ಮುಗಿಸ್ತೀನಿ. ಇದೆಲ್ಲ ಆಗಿ ನಮಗೆ ಇವರೆಲ್ಲ ಇದಾಗಿದ್ದರು, ಪ್ಲೇಬ್ಯಾಕ್ ಮಾಡಿದ್ವಿ. ಹಿಂದಿ ಎಲ್ಲ ಹಿಂದಿ ಹಾಡು, ಒಂದು ಮಲಯಾಳಂ ತುಂಬ ಜನ ಬಂದರು. ಅಡೂರ್ ಗೋಪಾಲಕೃಷ್ಣನ್ ಅವರೆಲ್ಲ ತುಂಬ ಅವಾರ್ಡೆಲ್ಲ ಬಂದಿದ್ದೆಲ್ಲ.
ಗೊತ್ತು, ಗೊತ್ತು ಗೊತ್ತು ಗೊತ್ತು.
ಗಿರೀಶ್ ಅಡೂರ್ ಗೋಪಾಲಕೃಷ್ಣನ್ ಅವರೆಲ್ಲ ಅಲ್ಲೇ ಇದ್ದರು. ಗಿರೀಶ್ ಕಾಸರವಳ್ಳಿ ಎಲ್ಲ ನಾನು ಆದಮೇಲೆ ಬಂದಿದ್ದು.
ಹ್ಮ್ ಹ್ಮ್
ಗಿರೀಶ್ ಕಾಸರವಳ್ಳಿ ಕನ್ನಡದವರು ಇದ್ದರು ಕೆಲವರು. UMN Sharif ಇನ್ಸ್ಟಿಟ್ಯೂಟ್ನವರೇ, ನನ್ನ first picture cameraman UMN Sharif, he is from institute.
hmm Hmm
ಕನ್ನಡದವರು ಅವರು. ಆಮೇಲೆ ಮತ್ತೆ ಯಾರಿದ್ರು ಕನ್ನಡದ, ಅನಿಲ್ ಕುಮಾರ್ ಅಂತ ಒಬ್ರು ಇದ್ರು ಗೊತ್ತಾ ನಿಮಗೆ, ಬಿಳಿ ಹೆಂಡತಿ, ಆ ಹೀರೋ ಅವರು ನನ್ನ ಬ್ಯಾಚ್ನಲ್ಲಿ ಓದ್ತಾ ಇದ್ರು.
ಬಿಳಿ ಹೆಂಡತಿ ಅನಿಲ್.
ಅನಿಲ್ ಕುಮಾರ್, ಅನಿಲ್ ಪಾಪ ತೀರ್ಕೊಂಡ್ರು.
ತೀರ್ಕೊಂಡ್ರು.
ಹಾಂ, ಅವರು ನನ್ನ ಬ್ಯಾಚ್ನಲ್ಲಿದ್ದರು. ಹಾಂ, ಕನ್ನಡದವರು ಅಷ್ಟು ಆವ ಇದ್ದರು. ಆ ಹಿಂದಿ ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ರು. ಆಮೇಲೆ ಈ ಪ್ಲೇ ಬ್ಯಾಕು ನಾನೊಂದು, ಮತ್ತೆ ಮಧು ಅಂಬಟ್ಟು ನಮ್ಮ ಜೊತೆ ಇದ್ರು. ಮಧು ಅಂಬಟ್ಟು ದೊಡ್ಡ ಕ್ಯಾಮ್ರಾಮ್ಯಾನ್ ಇವಾಗ ನನಗೆ ಹೇಳಿ ತುಂಬ ಮಾಡ್ತಾ ಇದ್ದಾರೆ, ಮಲಯಾಳಂ ಎಲ್ಲ ಮಾಡ್ತಾರೆ.
ದೊಡ್ಡ ಕ್ಯಾಮ್ರಾಮನ್ ಇಲ್ಲಿ ಮಾಡಿದ್ದಾರೆ, ಸಿನಿಮಾ ಮಾಡಿದ್ದಾರೆ.
ನಾ ಇವಾಗಲೂ ಕನ್ನಡದಲ್ಲೂ ಮೋಹನ್ ಲಾಲ್ದು ಏನೋ ಮಾಡಿದ್ದಾರೆ.
ಅಲ್ಲ, ಕನ್ನಡದಲ್ಲೂ ಮಾಡಿದ್ದಾರೆ.
ಮೋಹನ್ ಲಾಲ ಮಮ್ಮೂಟಿನ ಗೊತ್ತೇ,
ಅಲ್ಲ, ಕನ್ನಡದಲ್ಲೂ ಮಾಡಿದ್ದಾರೆ ಮಧು ಭಟ್.
ಕ್ಯಾಮ್ರಾಮ್ಯಾನ್ ಆಗಿದ್ದಾರಾ? ಹಾಂ ಹಾಂ ಹಾಂ, ಈಗಲೂ ಟಚ್ನಲ್ಲಿದ್ದಾರೆ. ಒಂದೊಂದು ಸಲ ಅವರು ಟಚ್ನಲ್ಲಿ ಇರ್ತಾರೆ. ನಮ್ಮದೊಂದು ಫಿಲಿಮ್ ಇನ್ಸ್ಟಿಟ್ಯೂಟ್ ಗ್ರೂಪ್ ಇದೆ, ಅದರಲ್ಲಿ ಇದ್ದಾರೆ ಅವರು. ಸೊ ಹಾಗೆ ಅವ್ರು ಹೇಳಿದ್ರು, ಜಯ ನೀವು ಮಲಯಾಳದಲ್ಲೇ ಚೆಯ್ಯಿಲ್ಲೇ, ಮಲಯಾಳಂನಲ್ಲಿ ಕೇಳಿದ್ರು. ನನಗೆ ಜಾಸ್ತಿ ಹಿಂದಿದೇ ಇತ್ತು, ಯಾಕೆಂದರೆ ನಮ್ಮ ಕ್ಯಾಂಪ್ನಲ್ಲಿ ಎಲ್ಲ ಜಾಸ್ತಿ ಹಿಂದಿ ಇತ್ತು. ಮಲಯಾಳದಲ್ಲಿ ಚೆಯ್ಯಂಡೆ ಹಾಂ ಚೆಯ್ಯಾಮ್ ಚೆಯ್ಯಾಮ್ ಅಂತ ಹೇಳಿದೆ ನಾನು. ಆವಾಗ ನಮ್ಮದು ಪ್ಲೇಬ್ಯಾಕ್ ಒಂದು, ನಂದು ಕಿಶೋರ್ ನಮಿತ್ ಕಪೂರ್ದು ಒಂದು ಮಲಯಾಳಂ ಹಾಡಿನಲ್ಲಿ ನಾವು ಮಾಡಿದ್ವಿ, ಕುಂಕುಮ ಪೂವುಗಳು ಪೂತು ಅಂತ ಹೇಳಿ ಒಂದು ಹಾಡು. ಅದ್ರಲ್ಲಿ ಆಮೇಲೆ ನಮ್ಮದು ಸ್ಕ್ರೀನಲ್ಲಿ ಚೆನ್ನಾಗಿ ಬರ್ತಾಯಿತ್ತು. ಶಬಾನಾ ಆಸ್ಮಿನೂ ಹೇಳಿದ್ದಾಳೆ ನಂದು ನೋಡಿ, ಒಂದು ಸಾಂಗ್ ಪಿಕ್ಚರೈಸೇಷನ್ಗೆ ನಂದು ಯಾವ ಸಾಂಗ್ ಅಂದರೆ ತುಂಬ ಹಳೆಯ ಹಾಡೋದು, छुपा लो यूं दिल में प्यार मेरा कि जैसे मंदिर में लौ दिए की, छुपा लो यूं दिल में प्यार मेरा कि जैसे मंदिर में ಲೋ ದಿಯೇ. ಇದು ಈ ಪಿಕ್ಚರ್, ಈ ಹಾಡಿಗೆ ನಾನು ನಮ್ಮದು ಪೇರ್ ಮಾಡಿದ್ವಿ, ಕಿಶೋರ್ ನಮಿತ್ ಕಪೂರ್ ಅನ್ಸುತ್ತೆ. ಶಬಾನ ನೋಡಿ, ಅಯ್ಯೋ ಜಯಾ ತು ಕಿತ್ನಿ ಸುಂದರ್ ಲಗ್ ರಹಿ ಹೇ, ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಇನ್ನೋಸೆಂಟು, ತುಂಬ ಚೆನ್ನಾಗಿದೆ ಅಂತ ನನಗೆ ನೆನಪು ಈಗಲೂ ಶಬಾನ ಹೇಳಿದ್ದು ನನಗೆ. ಆಮೇಲೆ ಕೆಲದೆಲ್ಲ ಮಾಡಿದ್ದೆ ಅಲ್ಲಿ, ಅದೆಲ್ಲ ಆಯಿತು. ಕೇಳಿ ಹೆಂಗೆ ಆಯಿತು, ಅದೆಲ್ಲ ಆಗಿ ಎಕ್ಸಾಮು ಆಯಿತು, ಎಲ್ಲ ಆಯಿತು. ಅದಾದಮೇಲೆ ಅಲ್ಲಿ ಇದರಲ್ಲಿ ತುಂಬ ಹಾಡ್ತಾ ಇದ್ದೆ ನಾನು, ಜೈಕರ್ ಬಂಗ್ಳೋನಲ್ಲಿ ಕೂಡ. ಭಂವರ ಬಡ ನಾದಾನ್ ಹೇ, ಭಂವರ ಬಡ ನಾದಾನ್ ಹೇ, ಕಲಿಯನ್ ಕಿ ಮುಸ್ಕಾನ್ ಹೇ, ಫಿರ್ ಭಿ ಜಾನೆ ನಾ ಜಾನೆ ನಾ ಜಾನೆ ನಾ ಕಲಿಯನ್ ಕಿ ಮುಸ್ಕಾನ್ ಹೇ, ಭಂವರ ಬಡ ನಾದಾನ್ ಅಂದ ವೈದಾರೆ ಮಂದು ಹಾಡಿದ್ದು. ಇದೆಲ್ಲ ಪ್ಲೇಬ್ಯಾಕು ಮಾಡ್ತೀವಿ ನಾವು ಅಲ್ಲಿ ತುಂಬ we enjoyed a lot Veeresh ಅಲ್ಲಿ ಎಲ್ಲ. ಇದೆಲ್ಲ ಆದಮೇಲೆ ನಮಗೆ ಇದಾಯಿತು, ಆತ್ಮಾರಾಮ್ಜಿ ನನಗೆ ಡಿಪ್ಲೊಮಾ ಕೊಟ್ಟರು. ಆಮೇಲೆ ಹೇಳಿದ್ರು ಬಾಂಬೆ ಆಜಾ, ಆತ್ಮರಾಮ್ಜಿ ಹೇಳಿದ್ರು, ನೀವು ಬಾಂಬೆ ಆ ಜಾओ ಅಂತ ಹೇಳಿದ್ರು. ತುಮ್ ಇಸ್ಕೆ ಬಾದ್ ಮೇರೆ ಮೇ ಏಕ್ ಪಿಕ್ಚರ್ ಬನಾ ರಹಾ ಹೂಂ, you come to Bangalore. ನಾನು ಹೇಳಿದೆ, ಮಧ್ಯೆ ಮಧ್ಯದಲ್ಲಿ ಬರ್ತಾ ಇದ್ವಿ ಬ್ಯಾಂಗ್ಳೂರ್ಗೆ ನಾನು. ಇದರಲ್ಲಿ ವೆಕೇಶನ್ಸ್ ಬರೋವಾಗ ಬರ್ತಾ ಇದ್ದೆ. ಮತ್ತು ನಾನು ಹೇಳಿದೆ, ಸರಿ, ನಾನು I will go to my house and ಬರ್ತೀನಿ ಅಂತ ಹೇಳಿದೆ. ಅದೇ ಹೇಳಿದ್ದು ನಾನು. ಇಲ್ಲಿ ಬಂದ ಮೇಲೆ ಏನಾಯಿತು, ಮಧು ಅಂಬಟ್ ಬಂದರು. ಮಧು ಅಂಬಟ್ ಹೇಳಿದ್ರು ಮಲಯಾಳಂನಲ್ಲಿ ಮಾಡಿ ಅಂತ ಹೇಳಿ ನನ್ನನ್ನು ಇಲ್ಲಿ ಕರ್ಕೊಂಡು ಹೋದರು ಮೆಡ್ರಾಸ್. ನನ್ನ ತಂದೆ, ಮಧು ಅಂಬಟ್ಟು, ನಾನು ಮೆಡ್ರಾಸ್ ಹೋಗಿ, ಸೇತು ಮಾಧವನ್ ಇದ್ದಾರಲ್ಲ, ತುಂಬ ದೊಡ್ಡ ಡೈರೆಕ್ಟ್ರು, ಮೋಹನ್ ಲಾಲ್ ಮಮ್ಮೂಟಿನ ಲಾಂಚ್ ಮಾಡಿದ್ದೆ ಅವರು. ಹಾಂ, ಅಲ್ಲೇ ಕರ್ಕೊಂಡು ಹೋಗಿದ್ರು. ಅಲ್ಲೇ ಕರ್ಕೊಂಡು ಹೋಗಿ ಇನ್ಸ್ಟಿಟ್ಯೂಟ್ ಹುಡುಗಿ ಅಂತ, ಆವಾಗ ಜಯಭದ್ರಿಂದಾನೇ ಎಲ್ರಿಗೂ ಒಂದು ಹೆಸರು ಬಂದಿತ್ತು. ನಿಜ ಇಲ್ಲ ಅಂದರೆ ಇನ್ಸ್ಟಿಟ್ಯೂಟ್ ಏನು ಆ್ಯಕ್ಟಿಂಗ್ ಕೋರ್ಸ್ ಕಲಿಸ್ತಾರ ಅಂತ ಅನ್ನೋ ಯಾರಿಗೂ ಗೊತ್ತಿಲ್ಲ. ಸರಿ ಅಂತ ಹೇಳಿ ಅಲ್ಲಿ ಹೋಗಿ ನಾನು ಆವಾಗ ಅವರು ಆದಿತ್ಯ ನನಗೆ ಒಂದು ಬುಕ್ ಕೊಟ್ಟರು, ಪಣಿದೀರಾತ ಬೀಡ. ಸೂಪರ್ ಹಿಟ್ ಆಯಿತು ಆ ಪಿಕ್ಚರು. ಆದರೆ ಅದು ಮಾಡಿಲ್ಲ ನಾನು. ಅದಕ್ಕೆ ಮುಂಚೆ ಆದಿತ್ಯ ಕಥಾ ಅಂತ ಒಂದು ಪಿಕ್ಚರ್, ಅದರಲ್ಲಿ ಜಯಭಾರತಿ ಇದ್ರು, ಸುಜಾತ ಫೇಮಸ್ ಆದ್ರಲ್ಲ ತಮಿಳ್ನಲ್ಲಿ, ಕನ್ನಡದಲ್ಲೂ ಮಾಡಿದ್ದಾರೆ ಅವರು. ಕೆಲದೆಲ್ಲ ಮಾಡಿ ಅದರಲ್ಲಿ ಒಂದು ಹೀರೋಯಿನ್ದು ಒಂದು ಹಾಡಿದೆ, ಪ್ರೇಮ್ ನಸೀರ್ ಜೊತೆ ಒಂದು ಹಾಡು ಮಾಡಿದ್ದೀನಿ ನಾನು. ಪ್ರೇಮ್ ನಸೀರ್ ಜೊತೆ ಒಂದು ಹಾಡು ಮಾಡಿದ್ದೀನಿ ನಾನು, ಕುಂಗುಮ್ ಭಾಮಿನಿ ಭಾಮಿನಿ ಅಂತ ಒಂದು ಹಾಡು, ಯೇಸುದಾಸ್ದು, ಅದು ಯೂಟ್ಯೂಬ್ನಲ್ಲೆಲ್ಲ ಇದೆ. ಪ್ರೇಮ್ ನಸೀರ್ ಜೊತೆ ಮಾಡಿದ್ದು. ಅದೆಲ್ಲ ಮುಗಿಸ್ಕೊಂಡು ಪಣಿದೀರಾತ ವೀಳದ ಬುಕ್ಕು ನನಗೆ ಕೊಟ್ಟರು. ಅದು ಕೊಟ್ಟು ನಾನು ಮನೆಗೆ ಬಂದೆ. ಮನೆಗೆ ಬಂದು ಆವಾಗೆಲ್ಲ ಏನು ಲೆಟರ್ಸ್ ಮತ್ತು ಟೆಲಿಗ್ರಾಮ್, ಫೋನ್ ಗೀಣ ನಮ್ಮನೆಯಲ್ಲೂ ಫೋನ್ ಇರಲಿಲ್ಲ, STD booth ಏನೋ ಇರ್ತಾಯಿತ್ತು ಅಷ್ಟೇ. ನನಗೆ ಅಷ್ಟು ತನಕ ಕನ್ನಡ ಗೊತ್ತಿಲ್ಲ ಇದು ನೋಡಿ ವೀರೇಶ್. ಹಾಗಿರೋವಾಗ ದಿಢೀ ಅಂತ ಕಾರ್ನಲ್ಲಿ UMN Sharif, Philip Louis ಮನೆಗೆ ಬಂದರು, R Sukumar. 72 end ಅದು. ಮನೆಗೆ ಬಂದರು, 72 ಮಿಡ್ಲ್ ಅನಿಸುತ್ತೆ ಬಂದರು. ಅವ್ರೇನು ಅಂದ್ಕೊಂಡಿದ್ದಾರೆ ನಾನು ಕನ್ನಡದವಳು ಅಂತ. ಯಾಕೆಂದರೆ ಆವಾಗ ನಮ್ಮ ಪ್ರಿನ್ಸಿಪಲ್ ಬಂದು ಜಗತ್ ಮುರಾರಿ ಅವರು ಇಲ್ಲಿ ಯಾವುದೋ ಒಂದು ಮೀಟಿಂಗ್ಗೆ ಬಂದ್ರಂತೆ ನಮ್ಮ ಬ್ಯಾಂಗ್ಳೂರ್ಗೆ. ಆವಾಗ ಇವರೆಲ್ಲ ಅವರು ಒಂದು ಬೀಸದ ಬಲ್ಲೆ ಅನ್ನೋ ಚಿತ್ರ ಪ್ಲ್ಯಾನ್ ಮಾಡ್ತಾಯಿದ್ರು. ಅದರಲ್ಲಿ ಒಂದು ಹೀರೋಯಿನ್ ಬೇಕಾಗಿತ್ತು. ರಾಮ್ ಗೋಪಾಲ್ ಬಂದು ಹೀರೋ. ಅದರಲ್ಲಿ ಹೀರೋಯಿನ್ಗೆ ಒಬ್ಳು ಹುಡುಗಿ ಬೇಕಾಗಿತ್ತು. ನಿಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ ನಮ್ಮ ಕನ್ನಡ ಹುಡುಗಿಯರು ಯಾರು ಇಲ್ವಾ ಅಂತ ಕೇಳಿದ್ರು. ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಪಾಪ ಜಗತ್ ಮುರಾರಿಗೆ. ಅಲ್ಲಿ ಹೇಗೆ ಗೊತ್ತಾ ವೀರೇಶ್, ನಾರ್ತ್ ಅಂದರೆ ಹಿಂದಿ ಬರುತ್ತೆ ಅಂತ, ಸೌತ್ ಅಂದರೆ ಮದ್ರಾಸಿ ಅಂತಾರೆ. ನಿಮ್ಮ ಅಲ್ಲಿ ಇಲ್ಲಿ ಕೂಡ ತಮಿಳಿದೆ, ತೆಲುಗು ಇದೆ, ಕನ್ನಡ ಇದೆ, ಮಲಯಾಳಂ ಇದೆ, ಗೊತ್ತಿಲ್ಲ.
ಮಲಯಾಳಂ, ಕನ್ನಡ.
ಗೊತ್ತು, ಅವರು ಕನ್ನಡದವರೇ ಅಂತ ಹೇಳಿದ್ರು. ಅವ್ರು ಅಂದ್ಕೊಂಡಿದ್ದಾರೆ ನಾನು ಕನ್ನಡದವಳು ಅಂತ ಹೇಳಿ ನಮ್ಮ ಮನೆಗೆ ಬಂದಿದ್ದು. ಅಡ್ರೆಸ್ಸು ಜಗದ್ ಮುರಾರಿ ಕೊಟ್ಟಿದ್ದು ಮನೆ.
ಹ್ಞೂ ಹ್ಞೂ
ಹಾಂ, ನಾವು ಎಲ್ಲಿ ನಮಗೆ ಏನು ಗೊತ್ತಿಲ್ಲ ಕನ್ನಡದ ಬಗ್ಗೆ, ನಾನು ಹೇಳಿದ್ನಲ್ಲ.
ಇನ್ನ ಕನ್ನಡ ಮಾತಾಡಕ್ಕೆ ಬರಲ್ಲ, ಇಷ್ಟಾದರೂ ಕನ್ನಡ ಗೊತ್ತಿಲ್ಲ ನಿಮಗೆ.
ಹಾಂ, ಇಲ್ಲ, ಅವ್ರ ಕಾರ್ನಲ್ಲಿ ಬರೋ ತನಕ ನನ್ನ ಕನ್ನಡದ ಬಗ್ಗೆ ನನ್ಗೆ ಗೊತ್ತಿಲ್ಲ, ನಾನು ಪಿಕ್ಚರ್ ನೋಡಿಲ್ಲ ಒಂದು.
ಹ್ಞೂ
ನೋಡಿ ನಮ್ದು ಋಣ ಹೆಂಗಿದೆ ಅಂತ. ನಾನು ಹಿಂದಿಗೆ ಹೋಗ್ತಾ ಇದ್ದೆ, ನಿಜ ಹೇಳಬೇಕು ಅಂದ್ರೆ. ಅಲ್ಲಿಂದ ಅವ್ರು ಕರೆದ್ರು, ಮಲಯಾಳಂಗೆ ನಾವು ಮಧು ಅಂಬಟ್ ಹೋಗ್ತಾ ಇದ್ದೆ, ಮತ್ತೆ ಆತ್ಮಾರಾಮ್ಜಿ ಕರೆದ್ರು. ಅಲ್ಲಿಂದ ಸರ್ ಅಲ್ಲಿ ಹೋದರೆ ನಮಗೆ, ಯಾಕೆಂದರೆ ಎಲ್ಲ ನಾನು ಮಾಡಿದ್ದು ಅಲ್ಲಿ ಸಿಕ್ಕುತ್ತೆ. ಸೊ ಅವರು ತುಂಬ ಒಳ್ಳೆಯವರು ಆಗಿದ್ರು ಆತ್ಮಾರಾಮ್ಜಿ, ವೆರಿ ನೈಸ್. ಮತ್ತು ಆಮೇಲೆ ನಾನು ಅಷ್ಟಂಕ ನಂಗೆ ಕನ್ನಡ ಗೊತ್ತಿಲ್ಲ ಇಲ್ಲಿ. ಆಮೇಲೆ ಅವ್ರು ಹೇಳಿದ್ರು BRT ಒಂದು ಕನ್ನಡದಲ್ಲಿ ಮಾತಾಡೋಕೆ ಶುರು ಆದರು, ಡಬ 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 ಅಂತ. ನಾವು ನಮಗೆ ಏನೂ ಗೊತ್ತಾಗ್ತಾ ಇಲ್ಲ. ನಾನು ಹೇಳಿದೆ, ಸರ್ ನನಗೆ I don't know Kannada ಅಂದೆ ನಾನು. ಅಯ್ಯೋ ಅಲ್ಲ, I don't know Kannada ಅಂದೆ ನಾನು. ಕನ್ನಡ ಗೊತ್ತಿಲ್ವಾ? ಸೊ ಬಟ್ ಜಗದ್ ಮುರಾರಿ ಹೇಳಿದ್ರು ನಿಮಗೆ ಕನ್ನಡ ಗೊತ್ತು ಅಂತ ಹೇಳಿ, we came to sign you for heroine,
ಹ್ಞೂ
ನಿಮ್ಮನ್ನು ಹೀರೋಯಿನ್ ಆಗಿ ಸೈನ್ ಮಾಡೋಕೆ ಬಂದಿದ್ದೀವಿ ನಾವು ಅಂತ ಹೇಳಿ, ನೀವು ಕನ್ನಡ ಮಾತಾಡೋಕೆ ಇಷ್ಟ ಇದೆಯಾ? ನನಗೆ ಭಾಷೆ ಅಂದರೆ ತುಂಬ ಇಷ್ಟ. ನಾನು ಎಲ್ಲಿ ಹೋದರೂ ನೋಡಿ, ನಾನು ಅದು ನಮ್ಮದು ಪ್ಲಸ್ ಪಾಯಿಂಟು. ಯಾಕೆಂದರೆ ನಮ್ಮ ತಂದೆ ಏರ್ಫೋರ್ಸ್ನಲ್ಲಿ ಇದ್ದಿದ್ದಕ್ಕೆ ನಾವು ಹುಟ್ಟಿದ್ದು ಮಲಯಾಳಿ, ಮನೆಯಲ್ಲಿ ಮಾತಾಡೋದು ಮಲಯಾಳಂ, ಮಲಯಾಳಂ ತಮಿಳು. ನಮ್ಮ ತಾಯಿ ಹಾಡು ಹೇಳ್ತಾಯಿದ್ರು, ನಾವು ಕ್ಲಾಸಿಕಲ್ ಮ್ಯೂಸಿಕ್ ಎಲ್ಲ ಹಾಡ್ತಾಯಿದ್ರು. ಸೊ ತಮಿಳು ಗಿಮಿಳು sister languages. Bengali dance drama ಮಾಡಿ ಬೆಂಗಾಲಿ ಬರ್ತಿತ್ತು ನನಗೆ ಮಾತಾಡೋಕ್ಕೆ. ಆಮೇಲೆ ಬಾಂಬೆ ಹೋದರೆ ಮರಾಠಿ, ಹೀಗೆ ಹೀಗೆ ಎಲ್ಲೆಲ್ಲೋ ನಾವು ಟಚ್ ನನಗೆ ಬೇಗ ಬರ್ತಾಯಿತ್ತು. ಕನ್ನಡ ಕಲಿಯೋಕೆ ಇಷ್ಟ ಇದೆ, ತುಂಬ ಇಷ್ಟ ಇದೆ ನನಗೆ ಭಾಷೆ ಕಲಿಯೋಕೆ ಅಂತ ಹೇಳಿದೆ ನಾನು ನಿಜ. ಆಮೇಲೆ ಅವ್ರು ಹೇಳಿದ್ರು ಒಂದು ಮಾತು, ಸರಿ ಒಂದು ಮಾತು ಹೇಳ್ತೀನಿ, ಊಟ ಆಯ್ತಾ ಅಂತ ಕೇಳಿದ್ರು. ನೀವು ನಂಬ್ತಿರೋ ಬಿಡ್ತಿರೋ ಹಾಗೆ ಹೇಳಿದೆ, ಊಟ ಆಯ್ತಾ, ನಿಮ್ಮ ಹೆಸರೇನು, ನಿಮ್ಮ ಹೆಸರೇನು, ಹಂಗೆ ವಿತೌಟ್ ಎನಿ ಆ್ಯಕ್ಸೆಂಟು.
ಹ್ಞೂ
ಅಯ್ಯೋ ಪರವಾಗಿಲ್ಲ, ನೀವು ಪಿಕಪ್ ಮಾಡ್ತೀರಾ ಅನ್ಕೋತೀನಿ, ನಿಮ್ಮನ್ನೇ ಸೈನ್ ಮಾಡ್ತೀನಿ, ನೀವು ಅಥವಾ ಬಂದಿಲ್ಲ ಅಂದರೆ ಗೊತ್ತಿಲ್ಲ, ಡಬ್ ಮಾಡ್ತೀವಿ ಅಂತ ಹೇಳಿದ್ರು. ಆಯಿತಾ, ಆ ಸೈನಿಂಗ್ ಅಮೌಂಟೆಲ್ಲ ಕೊಟ್ಟರು ನನಗೆ.
ಎಷ್ಟು ಅಮೌಂಟು?
ನಮಗೆ ಅಮೌಂಟ್ ಬಂದು ಫುಲ್ ಪಿಕ್ಚರ್ಗೆ 3000.
ಹ್ಞೂ
3000 ಆವಾಗ ದೊಡ್ಡ ಅಮೌಂಟೇ.
ದೊಡ್ಡ ಅಮೌಂಟೇ ಅದು 3000.
ಯಾರು ಅಮೌಂಟ್ ಫಿಕ್ಸ್ ಮಾಡಿದ್ದು? ಅರಸುಕುಮಾರ?
ಎಲ್ಲ ಫಿಕ್ಸ್ ಮಾಡಿನೇ ಬಂದಿದ್ದು. ಫಿಲಿಪ್ ಲೂಯಿಸು ಬಂದಿದ್ದರು, ಫಿಲಿಪ್ ಲೂಯಿಸ್ ಎಲ್ಲ ಫಿಕ್ಸ್ ಮಾಡಿ ತಾನೇ ಬಂದಿದ್ದು.
ಅವ್ರ ಮುಂಚೆ ಮಾತಾಡ್ಕೊಂಡು ಬಂದಿರ್ತಾರೆ.
ಫುಲ್ ಪಿಕ್ಚರ್ಗೆ 3000, ಫುಲ್ ಪಿಕ್ಚರ್ಗೆ 3000.
ಹ್ಞೂ.
ಫಸ್ಟ್ 3000 ಕೊಡಲ್ಲ, ಏನೋ ಒಂದು 1000ನೋ 500 ಏನೋ ಕೊಟ್ಟಿದ್ರು. ಬಟ್ ಫುಲ್ ಪಿಕ್ಚರ್ಗೆ 3000. ಒಂದೇ ಶೆಡ್ಯೂಲು ಫಿನಿಶ್ ಮಾಡ್ತೀವಿ ಅಂದರು.
ಗುಡ್.
ಒಂದೇ ಶೆಡ್ಯೂಲ್, ಬಟ್ ಫುಲ್ ಅಮೌಂಟ್ ಏನು ಕೊಟ್ಟಿಲ್ಲ, ಒಂದು ಅಡ್ವಾನ್ಸ್ ಕೊಟ್ಟರು, ಮಧ್ಯದಲ್ಲಿ ಕೊಡ್ತಾರೆ, ಆಮೇಲೆ ಲಾಸ್ಟ್ನಲ್ಲಿ ಕೊಡ್ತಿರು ಅಂದರು. ಇದು 72ನಲ್ಲಿ 3000.
ಹ್ಞೂ.
ಹಾಂ, ಆಮೇಲೆ ನನಗೆ ಹೇಳಿದ್ರು, ನೀವು ಅವರು ಮಾತಾಡಿ ಅವರು ಹೋದರು. ನಮಗೆ ತುಂಬ ಖುಷಿ, ಯಾಕೆಂದರೆ ನಾವು ಬ್ಯಾಂಗ್ಳೂರ್ನಲ್ಲೇ ಇರ್ಬೋದಲ್ಲ ಅಂತ.
ಹ್ಞೂ.
ಬ್ಯಾಂಗ್ಳೂರು ನಾನು ಹೇಳಿದ್ನಲ್ಲ, ನನಗೆ ಬ್ಯಾಂಗ್ಳೂರು ತುಂಬ ಇಷ್ಟ, ಬ್ಯಾಂಗ್ಳೂರ್ನಲ್ಲೇ ಇರ್ಬೋದು ಅಂತ ಹೇಳಿ, ಅಪ್ಪ ಅಮ್ಮ ಜೊತೆ ಇರ್ಬೋದು, ಇಲ್ಲಾಂದರೆ ಬಾಂಬೆ ಹೋಗಬೇಕು ಅಂದರೆ ಹೋಗಬೇಕು ಬರಬೇಕು, it is not easy ಅಲ್ವಾ, ಹೋಗ್ಬೋದು ಇಲ್ಲ ಅಂತಲ್ಲ, ಆದರೂ ಬ್ಯಾಂಗ್ಳೂರ್ನಲ್ಲೇ ಇರ್ಬೋದಲ್ಲ ಅಂತ ಖುಷಿ. ಅಮ್ಮ ಅಪ್ಪನಿಗೂ ಇನ್ನೂ ಖುಷಿ ಆಯಿತು. ನಮ್ಮ ಅಪ್ಪ ಏನು ಹೇಳಿದ್ರು, ಕನ್ನಡ ಪಿಕ್ಚರ್ಗೆ ನಿನಗೆ ಸೈನ್ ಮಾಡಿದ್ದಾರೆ, ಕನ್ನಡ ಗೊತ್ತಿಲ್ಲ ಅಂದರೆ ಹೇಗೆ, you should learn Kannada. ನಮ್ಮ ತಂದೆ ನನಗೆ ಇನ್ನೂ ನೆನಪಿದೆ, you should learn Kannada ಅಂತ ಹೇಳಿ. ಪಾಪ ಬೆಳಗ್ಗೆ ಅವರು ಬಂದಿದ್ದರು ಸೈನ್ ಮಾಡೋಕ್ಕೆ. ಅವರು ಹೋದ ತಕ್ಷಣ ಹೋದರು, ಹುಡುಕಿ ಹುಡುಕಿ ಹೋದರು, ನಮ್ಮ ಮಗಳಿಗೆ ಕನ್ನಡ ಕಲಿಸ್ಬೇಕು. ನಾವು ಗೋಕುಲದಲ್ಲಿದ್ವಿ ಆವಾಗ, BL ಕ್ವಾರ್ಟರ್ಸ್ನಲ್ಲಿ ಎಲ್ಲ ಹುಡುಕಿ, ಅಲ್ಲ ಯಾರೋ ಹೇಳಿದ್ರು ಅಲ್ಲಿ ಒಂದು ಮೇಸ್ಟ್ರು ಇದ್ದಾರೆ, ಅವ್ರು ಕನ್ನಡ ಕಲಿಸ್ತಾರೆ ಅಂತ ಹೇಳಿ. ಆವತ್ತೇ ನನಗೆ ಕನ್ನಡ ಪಾಠಗೆ ಶುರು ಮಾಡಿದರು.
ಸ್ಟಾರ್ಟ್.
ಹಾಂ, ಶುರು ಮಾಡಿದರು ಕನ್ನಡ ಪಾಠ. ಆವತ್ತಿಂದ ನಾನು ಹೋಗ್ತಾ ಇದ್ದೆ. ಆವತ್ತಿಂದ ಅವರು ಕನ್ನಡ ಓದೋಕೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಅಲ್ಲಿಂದ ಆದರೆ ನಾನು ಏನು ಮಾಡಿದ್ರು ತುಂಬ ಶ್ರದ್ಧೆಯಿಂದ ಮಾಡ್ತೀನಿ ವೀರೇಶ್ ಅವರೇ, ತುಂಬ ಸಿನ್ಸಿಯರಾಗಿ ಮಾಡ್ತೀನಿ ನಾನು. ಸೊ ನನಗೂ ತುಂಬ ಆಸೆ ಇತ್ತು. ನನಗೆ ವಿತಿನ್ 3 months ನೀವು ನಂಬ್ತಿರೋ ಬಿಡ್ತಿರೋ, ಕನ್ನಡ ಒಂದು ಮಟ್ಟಿಗೆ ಮಾತಾಡ್ತಾ ಇದ್ದೆ, ಕನ್ನಡ ಓದೋಕೆ ಬರ್ತಾ ಇತ್ತು, ಬರೆಯೋಕೆ ಬರ್ತಾ ಇತ್ತು.
Very good.
Within 3 months.
ಕಷ್ಟಪಟ್ಟಿದ್ದೀರ.
ಹಾಂ, ಮಾಮ ನಮ್ಮ ಬೀಸದ ಬಲೆ ನನಗೆ ಈಗಲೂ ನನ್ನನ್ನು ಈ ಕನ್ನಡ ಅಭಿಮಾನಿಗಳು ನನ್ನನ್ನು ರೆಕಗ್ನೈಸ್ ಮಾಡೋದು ನನ್ನ ಧ್ವನಿಯಿಂದ, ನಿಮ್ಮ ಧ್ವನಿಯಿಂದ ನನ್ನನ್ನು ರೆಕಗ್ನೈಸ್ ಮಾಡ್ತಾರೆ.